ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಈಶ್ವರ್ ಅಂತ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ರಾಮಪುರ ಬ್ಲಾಕ್ಗೆ. ಈಗ ಮುಂದಿನ ಈಗ ಬರ್ತಕ್ಕಂಥ 3ನೇ ತಾರೀಕು ನಡೆಯುವ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಅಂಗವಾಗಿ ನಮಗೆ ಇದ್ದಂಥ ನಿರ್ದೇಶನದ ಪ್ರಕಾರ, ನಮ್ಮ ಪಕ್ಷದ ವರಿಷ್ಠರು ಹೇಳಿದ ನಿರ್ದೇಶನದಂತೆ ಇವತ್ತು ನಾವು ಕೆಲವು ಭಾಗಗಳಲ್ಲಿ, ಅಂದರೆ ಮಾಟಳ್ಳಿ ಭಾಗದ 4 ಶಾಲೆಗಳು ಮತ್ತು ಹೂಗೆ ಭಾಗದ 2 ಶಾಲೆಗಳಿಗೆ ಭೇಟಿ ಮಾಡಿದ್ವಿ. ಹಾಗೆಯೇ ಮಾಟಳ್ಳಿನಲ್ಲಿರ್ತಕ್ಕಂಥ ಒಂದು ಪದವಿ ಪೂರ್ವ ಕಾಲೇಜನ್ನು ಕೂಡ ಭೇಟಿ ಮಾಡಿ ಎಲ್ಲ ಶಿಕ್ಷಕರನ್ನು ಭೇಟಿ ಮಾಡಿ ಮನವಿ ಮಾಡಿದ್ದೀವಿ. ಹೀಗಾಗಿ ನಮ್ಮ ಮಾಜಿ ಶಾಸಕರಾದ ನರೇಂದ್ರ ಅವರು ನಮಗೆ ನೀವು ಇಂಥ ಜಾಗಕ್ಕೆಲ್ಲ ಹೋಗ್ಬೇಕು ಅಂತೇಳಿ ಮಾಡಿದರು. ನಾವು 3 ಭಾಗಗಳಾಗಿ ಇವತ್ತು ವಿಂಗಡಣೆ ಮಾಡಿಕೊಂಡು ಒಂದೊಂದು ಜೆಡ್ಪಿ ವ್ಯಾಪ್ತಿಗೆ ಒಬ್ಬೊಬ್ಬರನ್ನ ಮುಖಂಡತ್ವದಲ್ಲಿ ಇವತ್ತು ನಾವು ಚುನಾವಣಾ ಪ್ರಚಾರ ಮಾಡಿದ್ವಿ. ಹಾಗಾಗಿ ಮಾಟಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಕೆಲವು ಭಾಗಗಳಿಗೆ ನಾನು ಮತ್ತು ನಮ್ಮ ಕಾರ್ಯಕರ್ತರು, ಹಾಗೆಯೇ ರಾಮಪುರಕ್ಕೆ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಬಸವರಾಜರವರು ನೇತೃತ್ವದಲ್ಲಿ ಒಂದು ತಂಡ, ಜೊತೆಗೆ ನಮ್ಮ ಬ್ಲಾಕ್ನ ಉಪಾಧ್ಯಕ್ಷರಾದಂಥ ಬ್ಲಾಕ್ನ ಕಾರ್ಯದರ್ಶಿಗಳಾದಂಥ ಉದ್ದೂರು ಸಿದ್ದರಾಜ್ ಅವರು ಕೂಡ ಈ ನೊಕ್ಕನಹಳ್ಳಿ ಹೋಬಳಿನಲ್ಲಿ ಈ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಶಿಕ್ಷಕರನ್ನು ಭೇಟಿ ಮಾಡಿ ನಾವು ಅವ್ರನ್ನ ಮನವಿ ಮಾಡಿದ್ದೀವಿ. ವೋಟ್ ಮಾಡೋದಕ್ಕೆ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಮರಿತಿಬ್ಬೇಗೌಡರು ಹಾಕಬೇಕು ಅಂತೇಳಿ ಮನವಿ ಮಾಡಿದ್ದೀವಿ. ಅವರು ಕೂಡ ಒಂದು ಸಕಾರಾತ್ಮಕವಾದ ಭರವಸೆನ ಕೊಟ್ಟಿದ್ದಾರೆ. ಹಾಗಾಗಿ ಈ ಭಾಗದಲ್ಲಿ ನಮ್ಮ ಶಿಕ್ಷಕರ ಪದವೀಧರ ಕ್ಷೇತ್ರದ ಮತದಾರರು ಒಳ್ಳೆಯ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಸರ್.
ಒಟ್ಟು ಎಷ್ಟು ಮತದಾರರಿದ್ದಾರೆ ಸರ್ ನಿಮ್ಮ ಹನೂರು ತಾಲೂಕಲ್ಲಿ, ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ?
257 ಮತದಾರರು.
ಅಲ್ಲ, ರಾಮಪುರ ಮಂಡಲದಲ್ಲಿ ಬ್ಲಾಕಲ್ಲಿ ಹನೂರು ಟೋಟಲ್ ಹನೂರು ವಿಧಾನಸಭಾ ಕ್ಷೇತ್ರಕ್ಕೆ ಅಷ್ಟೇನಾ?
ಅನೂರು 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 257 ಅಷ್ಟೇ ಅಷ್ಟೇ.
ಅಷ್ಟೇನಾ ಸರ್?
ಕಾಲೇಜು ಮತ್ತು ಹೈಸ್ಕೂಲ್ ಮಾತ್ರ.
ಓಕೆ ಸರ್, ಧನ್ಯವಾದಗಳು ಸರ್.
Thanks.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಚುನಾವಣಾ ಕಾವುಗಳೆಲ್ಲ ಮುಗೀತು.
ಹಾಂ ಸರ್, ಹೌದು.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ರಿಸಲ್ಟ್ ಮೇಲೆ ಬಹಳಷ್ಟು ಆಸೆ ಆಕಾಂಕ್ಷೆಗಳು ಮತ್ತು ವಿಶ್ವಾಸಗಳು ಒಬ್ರಿಗೊಬ್ರಿಗೆ ಪರಸ್ಪರ ಮಾತುಗಳಿದೆ. ಹನೂರು ಕ್ಷೇತ್ರದಲ್ಲಿ ಕಳೆದ ಬಾರಿ ವಿಧಾನಸಭೆ ಸೋತಿದ್ರು ಕಾಂಗ್ರೆಸ್ ಪಕ್ಷಕ್ಕೆ.
ಹ್ಞೂ ಹ್ಞೂ
ಈ ಬಾರಿ ಲೋಕಸಭೆಯಲ್ಲಿ ಏನಾಗ್ಬೋದು ಸರ್? ಇದು ಪ್ರತ್ಯೇಕವಾದಂಥ ಚುನಾವಣೆ, ಇದು ರಾಷ್ಟ್ರೀಯ ಮಟ್ಟದ ಚುನಾವಣೆ. ಏನಾಗ್ಬೋದು ಸರ್?
ಲೋಕಸಭೆ
ನಿಮ್ಮ ರಾಮಾಪುರ ಬ್ಲಾಕ್ ಅಧ್ಯಕ್ಷರಾಗಿ ತಾವೇನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಬ್ಲ್ಯಾಕ್ ಇದೆ. ಖಂಡಿತವಾಗಿ ಸರ್, ನಾವು ಲೋಕಸಭೆನ ಗೆದ್ದೇ ಗೆಲ್ತೀವಿ ಸರ್. ವಿಶೇಷವಾಗಿ ನಮ್ಮ ಭಾಗದಲ್ಲಂತೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ. ಆ ಪ್ರಕಾರ ಜನ ಕೂಡ ಈ ನಮ್ಮ ಪಕ್ಷದ ಈ ಗ್ಯಾರಂಟಿ ವಿಚಾರಗಳಲ್ಲಿ ತುಂಬ ನಂಬಿಕೆ ಇಟ್ಕೊಂಡು ವಿಶ್ವಾಸದಿಂದ ಕೆಲಸ ವೋಟ್ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರ ವೋಟ್ಗಳನ್ನ ನಾವು ತಗೊಳ್ಳೋದ್ರಲ್ಲಿ ಭಾರಿ ಯಶಸ್ವಿ ಆಗಿದ್ದೀವಿ ಸರ್.
ಓಕೆ, ಈಗ ರಾಮಾಪುರ ಬ್ಲಾಕ್ ವ್ಯಾಪ್ತಿಯಲ್ಲಿ ಬರುವಂತಹ ಒಟ್ಟು ಎಷ್ಟು ಪಂಚಾಯತಿಗಳು ಬರುತ್ತೆ ಸರ್? ಎಷ್ಟು ಮತಗಳಿದೆ ಒಟ್ಟು ಇಲ್ಲಿ? ಸುಮಾರು ಎಷ್ಟು ಚಲಾವಣೆ ಆಗಿರ್ಬೋದು ನಿಮ್ಮ ಪ್ರಕಾರ, ಒಂದು ಅಪ್ರಾಕ್ಸಿಮೇಟ್?
ಅಲ್ಲ, ಇಲ್ಲಿ ಒಂದು 22 ಪಂಚಾಯಿತಿಗಳು ನಮ್ಮ ವ್ಯಾಪ್ತಿಗೆ ಬರ್ತವೆ.
ಅಂದರೆ ಇದಕ್ಕೆ ಒಟ್ಟು 34 ಪಂಚಾಯತಿನಲ್ಲಿ 22 ಪಂಚಾಯತಿ ನಮ್ಮ ಬ್ಲಾಕ್ಗೆ ಬರ್ತದೆ, ಉಳಿಕೆದು ಹನೂರು ಬ್ಲಾಕ್ಗೆ ಬರ್ತದೆ. ಸೊ ಆಗಿರ್ತಕ್ಕಂಥ ಈ ರಾಮಪುರ ಹೋಬಳಿನಲ್ಲಿ ಯಾವುದೇ ಪಂಚಾಯತಿಯಲ್ಲಿ ಕೂಡ ನಮಗೆ ವೀಕ್ ಆಗೋ ಮಟ್ಟದಲ್ಲಿ ಇಲ್ಲ. ಎಲ್ಲ ಅಲ್ಪ ಸ್ವಲ್ಪ ಅಂತರದಲ್ಲಾದ್ರು ನಾವು ಮುಂದೆ ಇರ್ತೀವಿ ಹೊರತು ಯಾವುದೇ ಪಂಚಾಯತಿನಲ್ಲಿ 22 ಪಂಚಾಯತಿ ನಮ್ಮ ಕಾಂಗ್ರೆಸ್ ಪಕ್ಷ ಸುಭದ್ರವಾಗಿ ಇದೆ, ಚೆನ್ನಾಗಿ ಓಟ್ ಆಗಿದೆ ಸರ್.
ಓಕೆ ಸರ್, ಮಾಟಳ್ಳಿ ZP ಕ್ಷೇತ್ರ ವ್ಯಾಪ್ತಿ, ರಾಮಾಪುರ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿ ಮತ್ತು ನಿಮ್ಮ ಮಹದೇಶ್ವರಪೇಟೆ ZP ವ್ಯಾಪ್ತಿ, ಕೌದಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ, 4 ಜಿಲ್ಲಾ ಪಂಚಾಯತ್ಗಳು ಬರ್ತದೆ ಸರ್.
ಹೌದು,
ಇದರಲ್ಲಿ ಹೆಚ್ಚು ನೀವು ಎಲ್ಲಿ ನಿರೀಕ್ಷೆ ಮಾಡಿದ್ದೀರಾ ಸರ್? ಅತಿ ಹೆಚ್ಚು ಅಂತರ ಬರುತ್ತೆ ಅನ್ನೋದ್ರ ಬಗ್ಗೆ.
ಮಾಟಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಬರ್ತದೆ ಹೆಚ್ಚಿನ ಮತ ನಮಗೆ. ಕಾರಣ ಏನು ಅಂತಂದರೆ, ಅವರು ಒಂದು ಹೋದ ಸರಿ ನಮಗೆ ವಿಧಾನಸಭೆಯಲ್ಲಿ ಜಾಸ್ತಿ ನಮ್ಗೆ ಹೊಡೆತ ಬಿದ್ದಿದೆ ಮಾಟಳ್ಳಿ ಜಿಲ್ಲಾ ಪಂಚಾಯತ್. ಆದರೆ ಈಗೇನಾಗಿದೆ, ಅಲ್ಲಿರ್ತಕ್ಕಂಥ ಮೈನಾರಿಟೀಸ್ ಜನ ಏನು ಯೋಚನೆ ಮಾಡೋದಂದರೆ BJP ಮತ್ತು JDS ಎರಡು ಮೈತ್ರಿ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋರು BJPಗೆ ಹಾಕ್ದಂಗೆ ಆಗುತ್ತೆ ಅನ್ನೋ ಭಾವನೆ ಅವರಲ್ಲಿ ಬಂತು. ಸೊ ಅದನ್ನು ನಾವು ಸ್ವಲ್ಪ ಬಳಸ್ಕೊಂಡಿದ್ದೀವಿ ನಾವು.
ಓಕೆ
ಹಾಗಾಗಿ ಉಗ್ಯ, ಮಾಟಳ್ಳಿ ಮತ್ತು ಮಿಣ್ಯ, ಇದ್ದಿನಹಳ್ಳಿ ಈ 4 ಪಂಚಾಯತಿನೂ ಕೂಡ ಹೆಚ್ಚಿಗೆ ಇರ್ತಕ್ಕಂಥವ್ರು ಹಿಂದುಳಿದ ವರ್ಗದ ಜನನೇ ಜಾಸ್ತಿ ಇರೋದ್ರಿಂದ ಈ ಭಾಗದಲ್ಲಿ ಹೆಚ್ಚಿನ ಮತವನ್ನು ನಾವು ನಿರೀಕ್ಷೆ ಮಾಡಿದ್ವಿ, ಆಗಿದೆ.
ಓಕೆ ಸರ್, ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯ ಸರ್, ರಾಮಾಪುರ ಮಂಡಲದಲ್ಲಿ ಎಷ್ಟು ಲೀಡ್ ಬರಬಹುದು ಅಂತ ಒಂದು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ನಿಮ್ಮ?
ರಾಮಪುರ ಬ್ಲಾಕಲ್ಲಿ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ 10,000 ರಿಂದ 12,000 ಲೀಡ್ ಬರುತ್ತೆ ಅಂತ ತಿಳ್ಕೊಳ್ಳಿ, ರಾಮಪುರ ಬ್ಲಾಕಲ್ಲಿ ಮಾತ್ರ.
ಓಕೆ, ನಿಮ್ಮ ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಅಂತರ ಬರಬಹುದು ಅಂತ ನಿರೀಕ್ಷೆ ಮಾಡಿದ್ದೀರಾ ಸರ್, ಅಥವಾ ಏನು ಅಂತರ ನಿಮಗೆ ನಿರೀಕ್ಷೆ ಮಾಡ್ತೀರಾ ಸರ್?
ನಾನು ಹೇಳ್ತಾ ಡಿಫ್ರೆನ್ಸ್ ಅಂತರನೇ ನನ್ನ ಪ್ರಕಾರ ಹನೂರು ಕ್ಷೇತ್ರದಲ್ಲಿ 20,000ಕ್ಕಿಂತ ಮೇಲೇನೆ,
ಹಾಂ ಓಕೆ
20,000ಕ್ಕಿಂತ 19,000 ಏನು ಬರಲ್ಲ, 20,000ಕ್ಕೆ ಮೇಲೇನೆ ಲೀಡ್ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ವಿ, ಖಂಡಿತ ಬರ್ತದೆ ಅದು.
ಓಕೆ ಓಕೆ ಸರ್, ಅಂದರೆ ಒಟ್ಟು
ಅಂದರೆ ನಮ್ಮ ಸಮೀಕ್ಷೆಗಳ ಪ್ರಕಾರ ಹೇಳ್ತಾ ಇಲ್ಲ ನಾನು, ನಾವು ಖುದ್ದಾಗಿ ಫೀಲ್ಡ್ ವರ್ಕ್ ಮಾಡಿರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇದೆ.
ಓಕೆ ಸರ್, ಧನ್ಯವಾದಗಳು ಸರ್ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you sir.
ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಾ ಇರ್ತೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಯೂಟ್ಯೂಬ್ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾಯಿರಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋಗಳನ್ನು ನಿಮಗೆ ಇಷ್ಟ ಬಂದವರಿಗೆ ಶೇರ್ ಮಾಡಬಹುದು. ನಮಸ್ಕಾರ.